ಆಮೇಲೆ Darshan ಸರ್ ಬಗ್ಗೆ ಏನಾಗುತ್ತೆ, ತುಂಬಾ ಊಹಾಪೋಹಗಳೆಲ್ಲ ಆಚೆ ಬರ್ತಿರ ಬಂದಿರುತ್ತೆ. ಅಂದ್ರೆ ಅವರು ಮನುಷ್ಯ ಈ ತರ ಅಂತೆ, ಆ ತರ ಅಂತೆ.
ಲುಕ್ಕಲ್ಲಿ ಅವ್ನ್ ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ ಫುಲ್ ಆನ್ ಟೆರರ್.
ಕಲಾವಿದನಿಗೆ ಒಂದು ಅವಕಾಶ ಸಿಕ್ಕಿದಾಗ ಭಾಷೆ ಅನ್ನೋದೊಂದು ಅಡ್ಗೋಡೆ ಆಗ್ಬಾರ್ದು. ಆಲ್ಮೋಸ್ಟ್ ತಿಂಗಳಿಗೆ ಇವಾಗ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ದಿನ ಆಲ್ಮೋಸ್ಟ್ ಕೆಲಸ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆ ಹೋದ್ರೆ ನೈಟೇ ಬರೋದು. ನಾನು ಹನ್ನೆರಡುವರೆ ಬೆಳಗಿನ ಜಾವ ಸರಿ ನಾನು ಜಿಮ್ಗೆ ಹೋಗ್ಲೇಬೇಕು.
ಸೊ ಮತ್ತೆ ನಿದ್ದೆ
ನಾನು
ರಾಬರ್ಟ್ ಅಲ್ಲೂ ಕೂಡ ನೀವು ಕಾಣಿಸ್ಕೊಂಡಿದ್ರಿ. ಸೊ ಮತ್ತೆ ಡೆವಿಲ್.
Chandu Gowda ಈ ತರನು ಮಾಡ್ಬೋದು, ಅಂದ್ರೆ ಈ ತರನು ಈ ತರನು ಇವನ್ನ ತೋರಿಸ್ಬೋದಾ ಅನ್ನೋದನ್ನ ತೋರಿಸಿದ್ದಾರೆ. ಒಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತೀನಿ, ಇದೆಲ್ಲೂ ಹೇಳಿಲ್ಲ ಆಕ್ಚುಲಿ ಇದನ್ನ. ನಾವೆಲ್ಲ ಅಲ್ಲೇ ಇದ್ವಿ, ಕೇಳಿ ಟಕ್ಕ ಸೌಂಡ್ ಬರುತ್ತೆ, ಒಂದು ಜೋರಾಗಿ ಕಿರ್ಚ್ಕೊಂತಾರೆ, ಎಲ್ಲ ಲೈಟ್ಸ್ ಆಫ್ ಆಗುತ್ತೆ. ಅವ್ರು ಹಿಂಗೆ ಮುಚ್ಕೊಂಡ್ರೆ ನಾನು ಫುಲ್ ಕವರ್ ಹೋಗ್ತಿದ್ದೀನಿ, ಅಷ್ಟು ಅಗಲ ಇದ್ದಾರೆ ಅವರು. ಅಜಾನ ಬಾಬು. I am a very passionate actor, but ಅದಕ್ಕೆ ಮುಂಚೆ I was a very passionate biker and car enthusiast.
Wow,
ನೀವು ಪಬ್ಲಿಕ್ ಪ್ರಾಪರ್ಟಿ, ನೀವು ಚೆನ್ನಾಗಿ ಪಬ್ಲಿಕ್ ಪ್ರಾಪರ್ಟಿ ಚೆನ್ನಾಗಿ ಅರ್ಥ ಆಗ್ತಿಲ್ವಲ್ಲ ನನಗೆ ಇದು ಅನ್ಕೊಂಡು. ಲೇಡೀಸ್ ಕಾಲೇಜ್ಗೆ ಹೋದಾಗ, ಹುಡುಗಿ ಕಾಲೇಜ್ಗೆ ಹೋದಾಗಲೇ ನೀವು ಯಾಕೆ ಮದುವೆ ಆದ್ರಿ, ನನಗೇನೋ ಇಷ್ಟ ಆಗಲಿ ಮದುವೆ ಆಗಿದ್ದು ಅಂತ. ಡಿಸೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾ ರಿಲೀಸ್ ಆದ್ಮೇಲೆ
A brother from another mother.
Excuse me P C, ಚೂರು ಎ ಸಿ ಹಾಕಮ್ಮ ಲ್ಯಾಪ್ಟಾಪ್ ಸೆಕೆ.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
Double. Double.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಇವತ್ತು ಡೆವಿಲ್ ಸಿನಿಮಾದ ಪ್ರಮೋಷನ್ ಅಲ್ಲಿ ನಾವಿದ್ದೀವಿ. ಅಂಡ್ ಈ ಪ್ರಮೋಷನ್ ಮಾಡ್ತಾ ಇರ್ಬೇಕಾದ್ರೆ ಒಬ್ರು ಗೆಸ್ಟ್ ನನಗೆ ಸಿಕ್ಕಿದ್ದಾರೆ. ಸೊ ಇವರ ಲೈನ್ ಅಪ್ ಮಾಡೋಣ ಮಾಡೋಣ ಅಂತ ಪ್ಲಾನ್ ಮಾಡ್ತಾನೆ ಇದ್ದೆ, ಬಟ್ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಅಂಡ್ ಫೈನಲಿ ಇವತ್ತು ನನ್ನ ಜೊತೆ ಇರುವಂತ ಗೆಸ್ಟ್ ಯಾರು ಅಂತಂದ್ರೆ Chandu Gowda ಅವರು ಇದ್ದಾರೆ. ಹಲೋ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? All good.
Super sir. ಈಗ ನಿಮ್ಮನ್ನ ಲೈನ್ ಅಪ್ ಮಾಡೋಣ ಅಂತ ಒಂದಷ್ಟು ಪ್ಲಾನ್ ಮಾಡ್ತಾನೆ ಇದ್ದೆ, ಬಟ್ ನೀವು ಯಾವಾಗ್ಲೂ ಬಿಸಿ ಇರ್ತಾ ಇದ್ರಿ. ಒಂದ್ ಕಡೆ ನಮ್ ಕಡೆ ಇರ್ತೀರಾ, ಇನ್ನೊಂದ್ ಕಡೆ ಪಕ್ಕದೂರಿಗೆ ಹೋಗಿರ್ತೀರಾ, ಅಲ್ಲೂ ಬಿಸಿ ಇಲ್ಲೂ ಬಿಸಿ. ಆ ಬಿಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ಇವತ್ತು ನೀವು ನನಗೆ ಸಿಕ್ಕಿದ್ರ. ಫಸ್ಟ್ ಹೇಳಿ, ಬಿಸಿ ಸ್ಕೆಡ್ಯೂಲ್ ಇಷ್ಟೊಂದು ಬಿಸಿ, ಪ್ರತಿಯೊಬ್ಬ ಮನುಷ್ಯನೂ ನಾನೊಬ್ಬ ಬಿಸಿ ಆಗಿರ್ಬೇಕು ಅಂತ ಅನ್ಸುತ್ತೆ, ಬಟ್ ನೀವು ತುಂಬಾ ಬಿಸಿ ಆಗ್ಬಿಟ್ಟಿದ್ದೀರಾ ಅಂತ.
Actually last couple of years ನಂಗೆ ಗೊತ್ತಾಗ್ತಿದೆ ಆಕ್ಚುಲಿ ಜಾಸ್ತಿ ಬ್ಯುಸಿ ಆಗ್ಬಿಟ್ಟಿದ್ದೀನಿ ಅಂತ. ಬಟ್ ಎಲ್ಲೋ ಒಂದ್ ಕಡೆ ಸಿ ಕಲಾವಿದನಿಗೆ ಒಂದು ಅವಕಾಶ ಸಿಕ್ಕಿದಾಗ ಭಾಷೆ ಅನ್ನೋದೊಂದು ಅಡ್ಗೋಡೆ ಆಗಬಾರ್ದು. ಆ್ಯಂಡ್ ಡೆಫಿನೆಟ್ಲಿ ಇಲ್ಲಿಂದ ಕನ್ನಡ ಆರ್ಟಿಸ್ಟ್ಗಳಿಗೆ ಒಳ್ಳೊಳ್ಳೆ ಡಿಮ್ಯಾಂಡ್ ಬರ್ತಿದೆ ಬೇರೆ ಇದರಲ್ಲಿ ಸೀರಿಯಲ್ಸ್ ಎಲ್ಲ ಎಸ್ಪೆಷಲಿ ಲೀಡ್ ಆಗಿದ್ದಾಗ why should I take up ಅಂತ ತಗೊಂಡಿದ್ದು. ಆ್ಯಂಡ್ ಇವತ್ತು ಒಳ್ಳೆ ಒಳ್ಳೆ ಮಟ್ಟದಲ್ಲಿ ಆ್ಯಕ್ಚುಲಿ ಕ್ಲಿಕ್ ಆಗಿದೆ.
ಕರೆಕ್ಟ್.
And in fact audience at end of the day see cinema ಆಗಲಿ ಸೀರಿಯಲ್ ಆಗಲಿ ಆಡಿಯನ್ಸ್ ಕ್ಲಿಕ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಾವು ಇಷ್ಟು ಬ್ಯುಸಿ ಆಗಕ್ಕೆ ಚಾನ್ಸೇ ಇರ್ತಿರಲಿಲ್ಲ. ಸೊ ಕನ್ನಡ ಸೀರಿಯಲ್ನು ಕೂಡ ತೆಲುಗು ಸೀರಿಯಲ್ನು ಕೂಡ ಕನ್ನಡದಲ್ಲಿ ಅದು ಡಬ್ ಆಗ್ತಿದೆ ಈಗ, ಹೃದಯ ಗೀತೆ ಅಂತ. ತ್ರಿನೇನಿ ಕೂಡ ಕನ್ನಡದಲ್ಲಿ ಡಬ್ ಆಯಿತು. ಸೊ ಅದರಿಂದ ಏನಾದ್ರು ಸಾಕಷ್ಟು ಜನ ಇದನ್ನ ಸೀರಿಯಲ್ ಇಲ್ಲಿ ನೋಡಿ ನೋಡಿನೇ ಇವತ್ತು ನನಗೆ ಇಷ್ಟೆಲ್ಲ ಕೆಲಸ ಸಿಗೋದಕ್ಕೆ ಅವಕಾಶ ಆಯಿತು.
ಅಲ್ಲ, ಬಿಸಿ ಇದ್ದೀರಲ್ಲ, ಫ್ಯಾಮಿಲಿ ಟೈಮ್ ಕೊಡ್ತಾ ಇದಾರೆ ಹೆಂಗೆ?
ಅದೇ ಅವ್ರಿಗೆ ಇದೇ ಥರ ಬೈಕೋತಾರೆ ಅಷ್ಟೇ ಅವರು
ಇಲ್ಲ ಅವರು ಬೈತಾ ಇದಾರ, ಎಲ್ಲಿ ಸಿಗ್ತಾನೆ ಇಲ್ಲ ಚಂದು ಅಂತ?
ಅವರು ಇದೇ ಥರ ಬೈಕೊಂತಾರೆ.
ಓಕೆ,
ಬಟ್ ಹೆಂಗೆ ಹೆಂಗೋ ತಿಂಗಳಲ್ಲಿ ಒಂದು ಎರಡು ದಿನ ಮೂರು ದಿನ ಅವ್ರಿಗೆ ಅಂತ
ತಿಂಗಳಲ್ಲಿ ಒಂದು ಇಲ್ಲ ಎರಡು ದಿನ ಇಲ್ಲ ಸರ್, ತುಂಬಾ ಕಮ್ಮಿ ಆಗುತ್ತೆ.
ಎರಡು ದಿನ ಅಷ್ಟೇ. ಆಲ್ಮೋಸ್ಟ್ ಆಲ್ಮೋಸ್ಟ್ ತಿಂಗಳಿಗೆ ಇವಾಗ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ದಿನ ಆಲ್ಮೋಸ್ಟ್ ಕೆಲಸ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆ ಹೋದರೆ ನೈಟೇ ಬರೋದು.
ಸರಿ, ಗ್ಯಾಪಲ್ಲಿ ವರ್ಕೌಟ್ ಹೆಂಗೆ ನಿಂದು?
ನೈಟ್ ವರ್ಕೌಟ್ ಶೂಟ್ ಮುಗಿಸ್ಕೊಂಡು ವರ್ಕೌಟ್ ಹೋಗ್ತೀನಿ.
ಈಗ ಶೂಟೇ ಲೇಟ್ ಆಗುತ್ತೆ, ಮತ್ತೆ ವರ್ಕೌಟ್ ಮತ್ತೆ ನಿದ್ದೆ.
ನಾನು ಹನ್ನೆರಡುವರೆ ಬೆಳಗಿನ ಜಾವ ಸರಿ ನಾನು ಜಿಮ್ಗೆ ಹೋಗ್ಲೇಬೇಕು. ನಾನು ನನಗೆ ಅಂದರೆ ಫಿಟ್ನೆಸ್ is something like ಏನೋ ಒಂಥರ what you call ಅದು ಅಡಿಕ್ಷನ್ ಥರ ಆಗ್ಬಿಟ್ಟಿದೆ ನನಗೆ. ಸೊ ಬಿಡೋಕ್ಕಾಗಲ್ಲ. ಸೊ ನೈಟ್ ಹತ್ತುವರೆ ಶೂಟ್ ಮುಗಿದ್ರೆ ಹನ್ನೊಂದುವರೆಗಾರು ಜಿಮ್ಗೆ ಹೋಗಿ ಹೋಗ್ತೀನಿ. ಹನ್ನೊಂದುವರೆ ಮುಗಿದ್ರೆ ಹನ್ನೆರಡುವರೆಗಾರ ಹೋಗಿರ್ತೀನಿ ಜಿಮ್ಗೆ. ಒಟ್ಟಿನಲ್ಲಿ ಅವತ್ತು ರಾತ್ರಿ ವರ್ಕೌಟ್ ಮಾಡಬೇಕು ತುಂಬ. ಅಂದರೆ ಒಂದೊಂದ್ಸಲ ಆಗೋದಿಲ್ಲ, ಟೂ ಓ ಕ್ಲಾಕಲ್ಲಿ ಆದರೆ ಅವಾಗ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಆದಷ್ಟು ವರ್ಕೌಟ್ ಮಾಡೇ ಮಾಡ್ತೀನಿ.
ಒಟ್ನಲ್ಲಿ ಡೈಲಿ ಊಟ ಹೆಂಗೋ ವರ್ಕೌಟು ಹಂಗೆ,
ಯಾ ಯಾ ಹಂಗೆ ಹಂಗೆ ತಂದೆ ವೆರಿ ಇಂಪಾರ್ಟೆಂಟ್.
ಬಿಡಂಗೆ ಇಲ್ಲ, ಮಿಸ್ ಮಾಡಂಗಿಲ್ಲ ಅಂತ. ಎಸ್, ಆ ಬಿಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ಇವತ್ತು ನಮಗೆ ಸಿಕ್ಕಿದ್ದೀರಾ. ಅಂಡ್ ಇವತ್ತು ಡೆವಿಲ್ ಸಿನಿಮಾ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೋಬೇಕು ಅಂತ ನೀವು ಸಿಕ್ಕಿದ್ದೀರಾ, ನಾನು ಕೇಳಕ್ಕಂತ ಬಂದಿದ್ದೀನಿ. ಮಾತಾಡ್ಕೊಂಡು ನಡ್ಕೊಂಡು ಹೋಗೋಣ ಅಂತ.
ಶೋ ಶೋ ಬನ್ನಿ.
ಈಗ ಡೆವಿಲ್ ಸಿನಿಮಾದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. ಅಂಡ್ ಇದಕ್ಕೂ ಮುಂಚೆ ನನಗೆ ನೆನಪಾಗಿದ್ದೇನು ಅಂತ ಅಂದ್ರೆ, ಹಿಂದೆ Darshan ಸರ್ ಅವರ ಇನ್ನೊಂದು ಸಿನಿಮಾದಲ್ಲಿ ರಾಬರ್ಟ್ ಅಲ್ಲೂ ಕೂಡ ನೀವು ಕಾಣಿಸ್ಕೊಂಡಿದ್ರಿ. ಸೊ ಮತ್ತೆ ಡೆವಿಲ್, ಸೊ ಹೆಂಗ ಅನಿಸ್ತಾ ಇದೆ ಡೆವಿಲ್ ಸಿನಿಮಾದಲ್ಲಿ?
ಸಿ ಏನಾಗುತ್ತೆ, ನಿಮ್ಮ ಫೇವ್ರೆಟ್ ಸ್ಟಾರ್ ಜೊತೆ ಒಂದು ಸಿನಿಮಾ ಅವಕಾಶ ಸಿಗದೆ ಅದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ.
ಕರೆಕ್ಟ್.
ಅಂಥದ್ರಲ್ಲಿ ಎರಡನೇ ಸಿನಿಮಾ ಕೂಡ ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ of course it's different feel all together. ನನಗೆ ಈ ಸಿನಿಮಾದಲ್ಲಿ ಏನಾಗುತ್ತೆ, Darshan ಸರ್ ಜೊತೆ one on one on one interaction ಇರುತ್ತೆ, ಒಂದು ಫೇಸ್ ಆಫ್ ಇದೆ. ಸೊ ಆಬ್ವಿಯಸ್ಲಿ ಖುಷಿ ಆಗುತ್ತಲ್ಲ. ಅಂದ್ರೆ ಈಗ ಇಮ್ಯಾಜಿನ್ ಅವ್ರ ಆಪೋಸಿಟ್ ನಿಂತ್ಕೊಂಡು ಒಂದು ನೆಗೆಟಿವ್ ಆಗಿ ಡೈಲಾಗ್ ಹೇಳೋದಿರ್ಬೋದು, ಅಥವಾ ಅವ್ರಿಗೊಂದು ಟಕ್ಕರ್ ಕೊಡೋ ಒಂದು ಕ್ಯಾರೆಕ್ಟರ್ ಸಿಕ್ಕಿದಾಗ it's a different feel, ಒಂಥರ ಖುಷಿ ಅದು. ರಾಬರ್ಟ್ ಅಲ್ಲಿ ಅಫ್ಕೋರ್ಸ್ ಒಂದು ನಾನು ಇವರು ರವಿಕೃಷ್ಣ ಅವ್ರ ಮಗನ ಕ್ಯಾರೆಕ್ಟರ್ ಮಾಡಿದ್ದು. ಸೊ ಅದರಲ್ಲಿ ಎಲ್ಲೊಂದ್ ಕಡೆ ಅಷ್ಟು ಡೈರೆಕ್ಟ್ ಆಗಿ ಇಂಟ್ರಾಕ್ಟ್ ಮಾಡೋದು ಸ್ವಲ್ಪ ಕಮ್ಮಿನೇ ಇತ್ತು. ಬಟ್ ಇದರಲ್ಲಿ ನಾನು ಬರೋವಂಥ ಅಷ್ಟೂ ನಿಮಿಷ, ಇನ್ಫ್ಯಾಕ್ಟ್ ಜಾಸ್ತಿನೇ ಬರ್ತೀನಿ, ಬಟ್ ಅಷ್ಟು ನಿಮಿಷ it's a direct one on one character ಬರುತ್ತೆ. ಅಲ್ಲಿ ನನಗೆ ಪರ್ಸ್ನಲ್ ಆಗಿ ತುಂಬ ಖುಷಿ ಕೊಟ್ಟಂಥ ವಿಚಾರ ಏನು ಅಂದರೆ, ಅಷ್ಟು ಹಾರ್ಡ್ ಕೋರ್ ಆಗಿ ಮಾಡಿದ್ದಾರೆ ಪ್ರಕಾಶ್ ಸರ್ ಕ್ಯಾರೆಕ್ಟರ್ನ. ಅಂದ್ರೆ ಅಂದ್ರೆ ನಿಮ್ಗೆ ಏನು ಗೊತ್ತಾ, ನಿಮ್ಗೆ ಸಿನಿಮಾ ನೋಡಿದಾಗ ಅರ್ಥ ಆಗುತ್ತೆ, Chandu Gowda ಈ ಥರನೂ ಮಾಡ್ಬೋದು, ಅಂದ್ರೆ ಈ ಥರನೂ ಈ ಥರನೂ ಇವನ್ನ ತೋರಿಸ್ಬೋದಾ ಅನ್ನೋದನ್ನ ತೋರಿಸಿದ್ದಾರೆ. I am telling you, when you see the movie all together ನಿಮ್ಗೊಂದು ಡಿಫ್ರೆಂಟ್ ಫೀಲ್ ಆಲ್ ಟುಗೆದರ್ ಬರುತ್ತೆ. ಅಂಡ್ ನನಗೆ especially cinema after this cinema, after December eleventh release ಆದಮೇಲೆ it's gonna make a big change in my career ಅಂತ ವೆರಿ ಕಾನ್ಫಿಡೆಂಟ್.
ವಾವ್ ವಾವ್ ವಾವ್. ಹಂಗಾದ್ರೆ ನೆಕ್ಸ್ಟ್ ಇದಾದ್ಮೇಲೆ ಸರ್, ಇವಾಗ ಏನ್ ಗೊತ್ತಾ, ಈಗ ಸೀರಿಯಲ್ಗಳಲ್ಲಿ ಒಂದಷ್ಟು ಲೀಡ್ ಪಾತ್ರಗಳನ್ನೆಲ್ಲ ಮಾಡ್ತಾ ಇರ್ತಾರ, ಹೀರೋ ಆಗಿ ಮಾಡ್ತಾ ಇರ್ತಾರ. ಸಿನಿಮಾ ಅಂತ ಬಂದ ಕೆಲವು ನೆಗೆಟಿವ್ ಶೇಡ್ ಬಂದ್ರೆ ನೆಕ್ಸ್ಟ್ ನಿಮಗೆ ಬರೀ ಅದನ್ನೇ ಹುಡ್ಕೊಂಬಂದ್ರೆ ಇವಾಗ ರೆಡಿನಾ?
Of course of course ಏನಾಗುತ್ತೆ, ಕಲಾವಿದನಿಗೆ ಪಾತ್ರನ ತುಂಬ ಮ್ಯಾಟರ್ ಆಗುತ್ತೆ.
ಓಕೆ,
ಈಗ ಹೇಗೆ ಹೇಳಿ, ಫಾರ್ you very good looking, ಈಗ ನಾಳೆ ನಿಮಗೆ ಸಿನಿಮಾದಲ್ಲಿ ಆಪರ್ಚುನಿಟಿ ಬರ್ಬೋದು, ಸೀರಿಯಲ್ ಆಪರ್ಚುನಿಟಿ ಬರ್ಬೋದು, you will still take it. ಯಾಕೆ ಗೊತ್ತಾ, ಕಲೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತೆ, ಬಟ್ ಕೆಲವ್ರನ್ನ ಮಾತ್ರ ಆರಿಸ್ಕೊಳ್ಳುತ್ತೆ. ಈಗ ನಿಮ್ಗೊಂದು ಅವಕಾಶ ಸಿಕ್ಕಾಗ why why would you leave it? ನೀವು ಮಾಡ್ತೀರಾ.
S,
You yourself very good looking, to be honest. ಈಗ ನೀವು ಮಾಡ್ಬೋದು. ಅಂದರೆ ನಿಮ್ಗೆ ಎಲ್ಲೊಂದು ಕಡೆ ಟೈಮು, ಆ ಒಂದು ಪರ್ಟಿಕ್ಯುಲರ್ ಇದು ಎಲ್ಲ ಮ್ಯಾಚ್ ಬರಬೇಕು, ಒಟ್ಟಿಗೆ ಆ ಸಮಯ ಕೂಡ ಬರಬೇಕು.
ಕರೆಕ್ಟ್.
ಸೊ ನನಗೆ ಈಗ ಒಂದು ನೆಗೆಟಿವ್ ಆಗಿ ಏನೋ ಆಪರ್ಚುನಿಟಿ ಬಂತು ಅಂತ ಅನ್ಕೊಳ್ಳಿ, ಡೆಫಿನೆಟ್ಲಿ ಮಾಡ್ತೀನಿ. ಯಾಕೆಂದರೆ ನನಗೆ at end of the day ಸಿನಿಮಾದಲ್ಲಿ ನಾನೊಂದು ಒಳ್ಳೆ ಮಟ್ಟದಲ್ಲಿ ಕಾಣಿಸ್ಕೊಳ್ತೀನಿ ಅನ್ನೋದೇ ಇಂಪಾರ್ಟೆಂಟ್. ಆಮೇಲೆ ನನಗೆ ಸಿನಿಮಾ ಮಾಡ್ಕೊಂಡು ಸೀರಿಯಲ್ ಬಿಡೋದಕ್ಕೆ ಇಷ್ಟ ಇಲ್ಲ. Because ಇವತ್ತು ನನಗೆ ಏನೇನು ಆಡಿಯನ್ಸ್ ಇದ್ದಾರೆ ಅದೆಲ್ಲ ನಂಗೆ ಸ್ಮಾಲ್ ಸ್ಕ್ರೀನ್ ಬಂದಿರೋದು. ಸೊ ಎಷ್ಟು ಜನ ಟಿ ವಿ ಆಡಿಯನ್ಸ್ ನನಗೆ ಇವತ್ತು ಪ್ರೀತಿ ಕೊಟ್ಟಿದ್ದಾರೆ, ಎಲ್ಲೋ ಒಂದು ಕಡೆ ಯಾಕೆ ಅದನ್ನು ಬಿಡಬೇಕು ಅನ್ನೋದು. ಆಮೇಲೆ ನಾನೇನು ಸಿನಿಮಾ ಅಂತ ಓವರ್ ಆಕ್ಟ್ ಮಾಡಲ್ಲ ಅಥವಾ ಟೆಲಿವಿಷನ್ ಅಂತ ಕಮ್ಮಿ ಆಕ್ಟ್ ಮಾಡಲ್ಲ. ಆ ಪಾತ್ರಕ್ಕೆ ಏನು ಜಸ್ಟಿಫಿಕೇಶನ್ ಕೊಡಬೇಕು ಅದನ್ನು ಮಾಡೇ ಇರ್ತೀನಿ.
ಒಂದೇ. ಎಸ್ ಎಸ್ ಎಸ್
ಸೊ ಇಷ್ಟು ಜನ ಪ್ರೀತಿ ಇರಬೇಕಾದ್ರೆ why not balance both ಅಂತ ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸಖತ್ ಸಖತ್. ಈಗ ಈ ಹಿಂದೆನು ಒಂದ್ ಸಿನಿಮಾದಲ್ಲಿ ಈಗ ಆಲ್ರೆಡಿ ನೀವು ಆಕ್ಟ್ ಮಾಡಿರೋದ್ರಿಂದ Darshan ಸರ್ ಅವರ ಆ ಒಂದು, ಯಾಕಂದ್ರೆ ಅದೇ ಬೇರೆ ಜಾನರ್ ಸಿನಿಮಾ, ಇದೇ ಬೇರೆ ಜಾನರ್ ಸಿನಿಮಾ. ಸೊ ಹಂಗಿದ್ದಾಗ ಅಲ್ಲಿನ Darshan ಸರ್ ಮತ್ತೆ ಇಲ್ಲಿನ Darshan ಸರ್ ಯಾವ ರೀತಿಯಾಗಿ ಕಂಡು ಬಂದ್ರು ನಿಮ್ಗೆ? ಆಮೇಲೆ ನೀವು ಸೆಟ್ಟಿಗೆ ಹೋಗ್ತಿದ್ದಂಗೆ ಅವ್ರು ಮಾತಾಡ್ಸೋ ಒಂದು ರೀತಿ ಯಾವ ತರ ಇತ್ತು?
ಅಂದ್ರೆ ನೀವು ಹೇಳ್ತೀರ ರಾಬರ್ಟ್ಗೂ ಡೆವಿಲ್ಗಲ್ವಾ?
ಹೌದು
ಸಿ, ಒಂದಂತೂ ನಿಜ, ಅಲ್ಲಿ Darshan ಸರ್, ಸಿ ನಾನು ಭಾಳ ಅಂದ್ರೆ ಭಾಳ ಚಿಕ್ಕ ಕಲಾವಿದ. ಓಕೆ, ನಾನು ಹೇಳ್ತಿರೋದು ರಾಬ ರಾಬರ್ಟ್ I twenty nineteen twenty twenty release ಆಗಿದ್ದು.
ಹೌದು ಹೌದು
ಸೊ ಆ ಟೈಮಲ್ಲಿ Darshan ಸರ್ಗೆ ನನ್ನ ಹೆಸರು ನೆನಪಿತ್ತು. ವಾಪಸ್ twenty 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 four shooting ಮಾಡ್ತಿರ್ಬೇಕಾರೆ ಅವ್ರಿಗೆ ನನ್ನ ಹೆಸರು ಮತ್ತೆ ನೆನಪಿದೆ. ಅಂದ್ರೆ ಒಬ್ಬ ಸೂಪರ್ ಸ್ಟಾರ್ ಅವರು ಅವರು ಕೂಡ ನನ್ನಂತ ಒಬ್ಬ ಚಿಕ್ಕ ಕಲಾವಿದ ನೆನ್ಪಿಟ್ಕೊಂಡಿದ್ದಾರೆ, ಅದೇ ಒಂದು ರಿಯಲಿ ಗುಡ್ ಫ್ಯಾಕ್ಟರ್. ಆಮೇಲೆ Darshan ಸರ್ ಬಗ್ಗೆ ಏನಾಗುತ್ತೆ, ತುಂಬಾ ಊಹಾಪೋಹಗಳೆಲ್ಲ ಆಚೆ ಬರ್ತಿರ್ ಬಂದಿರುತ್ತೆ. ಅಂದ್ರೆ ಅವರು ಮನುಷ್ಯ ಈ ತರ ಅಂತೆ, ಆ ತರ ಅಂತ ನಾವು ಕೇಳಿರ್ತೀವಲ್ಲ. ಬಟ್ ನಿಜವಾಗ ಅವ್ರ ಜೊತೆ ಸಮಯ ಕಳೆದ್ರೇನೆ ಅಥವಾ ಅವ್ರ ಜೊತೆ ಒಂದು ಒಂದು ಬಾಂಡ್ ಕ್ರಿಯೇಟ್ ಆದಾಗ ನಿಮ್ಗೆ ಅರ್ಥ ಆಗುತ್ತೆ. ಅವ್ರು ನೋಡೋದಕ್ಕಷ್ಟೇ ಅಜಾನುಬಾಹು, ಬಟ್ ಮಾತಾಡೋದಾಗ್ಲಿ ಅವ್ರ ನಡೆ ನುಡಿಯೆಲ್ಲ ತುಂಬಾ ಸಾಫ್ಟ್ ಸ್ಪೋಕನ್. ಆಮೇಲೆ ಆರ್ಟಿಸ್ಟ್ ಒಬ್ಬರೇ ಅಂತಲ್ಲ, ಟೆಕ್ನಿಷಿಯನ್ಸ್ನು ಅಷ್ಟೇ, ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಸಿ, ಒಬ್ರು ಸೂಪರ್ ಸ್ಟಾರ್ ಇಂದ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋದೇನು, ಚೆನ್ನಾಗಿ ಮಾತಾಡಿಸ್ತಾರೆ ಅಥವಾ ಚೆನ್ನಾಗಿ ಹೋಗ್ತಾರೆ, ನನ್ನಂತೆ ಮಾತಾಡ್ತಾರೆ. ನೀವು ಎಕ್ಸ್ಪೆಕ್ಟ್ ಮಾಡೋದು ಹತ್ತು ಪರ್ಸೆಂಟ್ ಆದ್ರೆ ಅವರು ಒನ್ ಟೆನ್ ಪರ್ಸೆಂಟ್ ನಿಮ್ಮ ಹತ್ರ ಮಾತಾಡಿರ್ತಾರೆ ಅಷ್ಟು ಚೆನ್ನಾಗಿ. ಅದೇ ಮೇಕ್ you feel comfortable, ಆರಾಮ ಎಲ್ಲ ಓಕೆನಪ್ಪ ಅಂದ್ರೆ ನಿಮ್ಗೊಂಥರ ಅದು ಖುಷಿಯಾಗ್ಬಿಡೋದು ಒಳಗಿಂದ. ಈಗ ನಾನು ನಿಮ್ಮ ಜೊತೆ ಸಿನಿಮಾ ಮಾಡ್ತೀನಿ ಅಂದಾಗ ನಿಮ್ಗೊಂಥರ ಕಂಫರ್ಟ್ ಮಾಡಿದ್ರೆ you will act better, ಆಮೇಲೆ you will feel better.
yes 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 correct.
ನನಗೆ ಆ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಕೊಟ್ಟಿದ್ದ Darshan ಸರ್ ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ನನಗೆ ಭಾಳ ಇಷ್ಟ ಅವರು. ಯಾಕಂದ್ರೆ ನನ್ನಂಥ ಸುಮಾರು ಜನ ಕಲಾವಿದರಿಗೆ ಅಫ್ಕೋರ್ಸ್ ಲೈಫ್ ಕೊಟ್ಟಂಥ ವ್ಯಕ್ತಿ.
Hmm
ನನಗೆ ಪರ್ಸ್ನಲ್ ಆಗಿ ತುಂಬಾನೇ ಇಷ್ಟ because of his approach. ಅಂದ್ರೆ ಅವ್ರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ.
ಓಕೆ ಓಕೆ ಈಗ ಕೆಲವೊಂದು ಪ್ರತಿಯೊಬ್ಬ ಲೈಫಲ್ಲೂ ಒಂದು ಬ್ಯಾಡ್ ಫೇಸ್, ಗುಡ್ ಫೇಸ್ ಈ ಥರ ಅಂತ ಇದ್ದಾಗ, ಈಗ ಸೆಕೆಂಡ್ ಹಾಫ್ ಅಂತ ತಗೊಂಡಾಗ ಫಸ್ಟ್ ಹಾಫ್ ಬೇರೆ, ಸೆಕೆಂಡ್ ಹಾಫ್ ಅಂತ ತಗೊಂಡಾಗ ಸ್ವಲ್ಪ ಅವರಿಗೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಪೇಯ್ನ್ ಆಗಿರ್ಬೋದು, ಇದೆಲ್ಲ ಇದ್ದಾಗ ಕೆಲವು ಫೈಟ್ ಸೀನು, ಕೆಲವೊಂದು ಆಕ್ಷನ್ ಸೀನ್ ಅಂತ ಬಂದಾಗ ಯಾವ ಥರ ನೋಡಿದ್ರೆ ಅವ್ರನ್ನ ಆಮೇಲೆ ಎಷ್ಟು
ಹೌದು ಹೌದು. ಅಂದ್ರೆ ಒಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತೀನಿ, ಇದೆಲ್ಲೂ ಹೇಳಿಲ್ಲ ಆ್ಯಕ್ಚುಲಿ ಇದನ್ನ. ಒಂದು ಫೈಟ್ ಸೀಕ್ವೆನ್ಸ್ ನಡೀತಾ ಇರುತ್ತೆ, ಒಂದು ಸೆಟ್ ಇರುತ್ತೆ, ಫೈಟ್ ಸೀಕ್ವೆನ್ಸ್ ನಡೀತಾ ಇರುತ್ತೆ, ಒಂದು ಫ್ಲಿಪ್ ಮಾಡ್ಬೇಕಿರುತ್ತೆ. ಮೋಸ್ಟ್ ಆಫ್ the stunts ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ Darshan ಸರೇ ಮಾಡ್ತಾರೆ.
ಓ
ಅವ್ರಿಗೆ ಬಾಡಿ ಪೂರ್ತಿ ಎಷ್ಟು ಡ್ಯಾಮೇಜಸ್ ಆಗಿದೆ ಅಂದ್ರೆ ತುಂಬಾ ಲಿಗಮೆಂಟ್ ಟೇರ್ಸ್ ಇದೆ ಅವ್ರಿಗೆ, ಬೋನ್ಸ್ ಡ್ಯಾಮೇಜ್ ಆಗಿದೆ, ಫ್ರಾಕ್ಚರ್ಸ್ ಆಗಿದೆ, ಮಲ್ಟಿಪಲ್ ಫ್ರಾಕ್ಚರ್ಸ್ ಆಗಿದೆ, ನರ್ವ್ ಇಶ್ಯೂಸ್ ಇದೆ, ತುಂಬಾ ಇದೆ ಬಾಡಿ ಅವ್ರಿಗೆ ಅವ್ರ ಇಶ್ಯೂಸ್. ಬಟ್ ಅದು ಯಾವುದು ಲೆಕ್ಕ ಮಾಡಿದ್ರೆ ಹಿ ಸ್ಟಿಲ್ ಪರ್ಫಾರ್ಮ್ಸ್. ಅವ್ರ ಸ್ಟಂಟ್ ಅವರೇ ಪರ್ಫಾರ್ಮ್ ಮಾಡ್ತಾರೆ. ಒಂದು ಸ್ಟಂಟ್ ಮಾಡ್ತಿದೀವಿ, ಒಂದು ಫ್ಲಿಪ್ ಮಾ ಫ್ಲಿಪ್ ಹೊಡಿಬೇಕಾಯ್ತಾ ಫೈಟ್ ಸೀಕ್ವೆನ್ಸಲ್ಲಿ. ಫೈಟ್ ಸೀಕ್ವೆನ್ಸಲ್ಲಿ ಹಿಂಗೆ ಹಿಂಗೆ ಕೈ ಇಟ್ಬಿಟ್ಟು ಹಿಂಗೆ ಫ್ಲಿಪ್ ಹೊಡಿತಾರೆ, ನಾವೆಲ್ಲ ಅಲ್ಲೇ ಇದೀವಿ, ಕೇಳಿ ಟಕ್ಕ ಸೌಂಡ್ ಬರುತ್ತೆ, ಒಂದು ಜೋರಾಗಿ ಕಿರ್ಚ್ಕೊಂತಾರೆ, ಎಲ್ಲ ಲೈಟ್ಸ್ ಆಫ್ ಆಗುತ್ತೆ. ತಕ್ಷಣ ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆ ಆಗುತ್ತೆ ಇದು. ವಾಪಸ್ ಕ್ಯಾರವನ್ ಹೊಟ್ಟೋಗ್ತಾರೆ, ಎಲ್ಲ ಬರ್ತಾರೆ, ಇದೆಲ್ಲ ಕೈ ಫುಲ್ ಇಟ್ಕೊಂಡು ಹೊಟ್ಟೋಗ್ತಾರೆ ಕ್ಯಾರವನ್.
ಒನ್ ಅವರ್ ಒನ್ ಅವರ್ ಬರಲ್ಲ. ನಾವು ಅನ್ಕೊಂಡು ಮೋಸ್ಟ್ಲಿ ಶೂಟಿಂಗ್ ಆಗಲ್ಲ, because ಅವ್ರು ಹೀರೋ ಗೇಟ್ ಬಿದ್ಮೇಲೆ ಹೇಗೆ ಕಂಟಿನ್ಯೂ ಮಾಡಿ ಮೋಸ್ಟ್ಲಿ ಬೇರೆ ನಮ್ಮ ಪೋರ್ಷನ್ ಮಾಡ್ಕೊಂಡು ಮುಗಿಸ್ತಾರೆ ಅನ್ನೋದು. ಮುಕ್ಕಾಲು ಗಂಟೆನೋ I think ಅರ್ಧ ಗಂಟೆನೂ ಇಲ್ಲ ಅನ್ಸುತ್ತೆ, ಮತ್ತೆ ಬರ್ತಾರೆ. ಕೈಯಲ್ಲಿ ಸ್ವೆಲ್ಲಿಂಗ್ ಆಗಿದೆ ಇಲ್ಲಿ, ನಿಮ್ಗೆ ಅವಾಗ ನೋಡ್ಬೋದು. ಅವಾಗ ಸುಮಾರು ಕಡೆ ಇವೆಂಟ್ಸ್ ಎಲ್ಲ ಕೈಗೆ ಹಾಕೊಂಡಿರ್ತಾರೆ ಇದನ್ನು. ಫುಲ್ ಹೆವಿ ಸ್ವೆಲ್ಲಿಂಗ್ ಆಗುತ್ತೆ ಅವ್ರಿಗೆ, ಹೆವಿ ಅಂದ್ರೆ ಹೆವಿ ಸ್ವೆಲ್ಲಿಂಗು. ಅದರಲ್ಲೂ he still performs, action sequence ಮಾಡ್ತಾರೆ. ನಾನು ಯಾವ ಅಯ್ಯೋ ಈ ಮನುಷ್ಯ ಏನು ಹಿಂಗೆ ಮಾಡ್ತಾರೆ ಅಂದರೆ ಕಾಣಿಸ್ತಿದೆ, ನಿಮ್ಮ ಮುಂದೆನೇ ಆಗಿದ್ದದು, ನಿಮ್ಮ ಮುಂದೆ ಅಲ್ಲಿ ಸ್ವೆಲ್ಲಿಂಗ್ ಕಾಣ್ತಿದೆ, ಏನೋ it's difficult ಅಂದ್ರೂ ಮಾಡ್ತಿದ್ದಾರೆ. ಇಟ್ಸ್ ಈ ಈ ವರ್ಕ್ ಡಿಸಿಪ್ಲಿನ್ ಇರ್ಬೋದು, ಈ ವರ್ಕ್ ಎಥಿಕ್ಸ್ ಇರ್ಬೋದು, ನಿಜವಾಗ್ಲೂ ಇದನ್ನೆಲ್ಲ ನೋಡಿ ಕಲಿಬೇಕು ಅವರಿಂದ. Of course it's very dangerous ಆ ಥರ ಮಾಡೋದು. ಬಹುಶಃ ನಾನು ಆ ಥರ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರು ಮಾಡಿದ್ರು. ಅಂದರೆ ಈ ಥರ ಸುಮಾರು ಇನ್ಸಿಡೆಂಟ್ಗಳಿದೆ. ಈಗ ನನ್ನ ಜೊತೆ ಹೇಳ್ತಾರೆ ನಾನು what ever ನನ್ನ ಫೈ ಅವರ ಒಂದು ಫೈಟ್ ಸೀಕ್ವೆನ್ಸ್ ಏನಿತ್ತು ಅವಾಗ, ಆಮೇಲೆ ಒಂದು ಸೀನ್ ಸೀಕ್ವೆನ್ಸಸ್ ಏನಿತ್ತು ಅವಾಗ.
ನೀವು ನೋಡಿರೋದು.
ಬಟ್ ಅಫ್ಕೋರ್ಸ್ ಅದು ಬಿಟ್ಟು ಬೇರೆ ಬೇರೆ ಸೀನ್ಸ್ ಎಲ್ಲ ಎಂಜಾಯ್ ಮಾಡಿದ್ವಿ. ಈಗ ಅವ್ರು ನೋಡಿದ್ರಲ್ಲ, ಸಿಕ್ಸ್ ಫೀಟ್, ನಾನು ಫೈವ್ ಏಟು, ಅವ್ರು ಸಿಕ್ಸ್ ತ್ರೀ ಇದ್ದಾರೆ. ಯಾವುದೋ ಒಂದು ಸೀನ್ ಬಂದು ತಪ್ಕೊಬೇಕು, ಅವ್ರನ್ನ ತಪ್ಕೊಂಡ್ರೆ ನಾನೀಗ ನಿಮಿಷಕ್ಕೆ ನಾನು ಜಿಮ್ಗೆ ಹೋಗ್ತೀನಿ, ನಾನು ಬಾಡಿ ಮಾಡ್ತೀನಿ ಅನ್ಸ್ಬಿಡುತ್ತೆ. ಅಂದರೆ ನಾನೇ ಎಂಬತ್ತು ಕೆ ಜಿ ಇದ್ದೀನಿ, ಅವ್ರು ಹಿಂಗೆ ಮುಚ್ಕೊಂಡ್ರೆ ನಾನು ಫುಲ್ ಕವರಾಗಿ ಹೋಗ್ತಿದ್ದೀನಿ, ಅಷ್ಟು ಅಗಲ ಇದ್ದಾರೆ ಅವರು, ಅಜಾನ ಬಾಹು.
ಹಾ, S S
And of course shooting with him is very fun, ಸಖತ್ ಎಂಜಾಯ್. ಅವರು ನಿಜವಾಗ್ಲೂ ಹೇಳ್ತೀರಲ್ಲ, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಅವರು ಶೂಟಿಂಗ್ ಮಾಡೋಕೆ ಸಖತ್ ಎಂಜಾಯ್ ಮಾಡ್ತಾರೆ ಅವರು.
ಹಾ
ಅಂದರೆ he'll make sure there's a fun environment, ಚೆನ್ನಾಗಿ ಎಲ್ಲರೂ ಒಂದು ಖುಷಿ ಖುಷಿಯ ವಾತಾವರಣ ಇರಬೇಕು, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ಅನ್ನೋದೇ ಅವ್ರ ಉದ್ದೇಶ. He will support a character also. ಅಂದರೆ ಹಿಂಗೆ ಮಾಡಿ ಇನ್ನೂ ಚೆನ್ನಾಗಿ ಹೇಳ್ತಿದ್ರ, ಚೆನ್ನಾಗಿ ಅಂದರೆ ಅವ್ರು ಹಂಗೆ ಬೆನ್ ತಟ್ಟಾಗ ಏನಾಗುತ್ತೆ, ನಿಮ್ಗೆ ಇನ್ನೂ ಚೆನ್ನಾಗಿ ಮಾಡೋಕ್ಕೊಂದು ಇದು ಬರುತ್ತೆ, ಹುಮ್ಮಸ್ ಬರುತ್ತೆ.
correct
So is a very nice person.
yes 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 ಮತ್ತೆ ಡೆವಿಲ್ ಸಿನಿಮಾ ಬಗ್ಗೆ ಬರ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡಬೇಕು ಅಂತ ಅಂದಾಗ, ಈ ಹಿಂದೆ ನೋಡ್ತಾ ಇದ್ದೆ, ಒಂದು ನಿಮ್ದೇ ಆದಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಸೊ ಕಾರ್ಗಳ ಬಗ್ಗೆ ಒಂದಷ್ಟು ಕ್ರೇಜ್ ಇತ್ತು.
<laughs>
ಸೊ ಒಂದಷ್ಟು ಜನ ಕೂರಿಸ್ಕೊಂಡು ನೀವು ಮಾತಾಡ್ತಿದ್ದು, ಅದು ಕಾರ್ ಬಗ್ಗೆ ಕೇಳ್ತಾ ಇದ್ದಿದ್ದು.
ಹೌದು ಹೌದು
ಹೆಂಗೆ ಕಾರ್ಗಳೆಲ್ಲ ಕ್ರೇಜ್ ಶುರುವಾಗಿದೆ, ಹೆಂಗೆ ಎಷ್ಟು ಕಲೆಕ್ಷನ್ ಇಟ್ಟಿದ್ದೀರಾ?
ನನಗೆ ಚಿಕ್ಕ <laughs> ನನಗೆ ಚಿಕ್ಕ ವಯಸ್ಸಿಂದನೂ ಕಾರ್ ಅಂದ್ರೆ ಬಹಳ ಇಷ್ಟ.
ಇವತ್ತಿಗೂ ನೋಡಿದ್ರೆ ಸಖತ್ತಾಗಿರೋ ಕಾರ್ ಬಂದಿದ್ದೀರಾ.
ಕಾರು ಬೈಕ್ಸ್ ಅಂದ್ರೆ ಬಹಳ ಇಷ್ಟ. Yes, I have a collection of cars, but ಈಗ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದು ಬೇಡ. <laughs> ಒಂದಿಷ್ಟು ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ.
ಓಕೆ,
ಈ ಬೈಕ್ಸ್ ಕಲೆಕ್ಷನ್ ಇದೆ, ಅದೀಗ ಜಾಸ್ತಿ ಮಾಡ್ತಾ ಇದ್ದೀನಿ. ಏನಾಗುತ್ತೆ ನಿಮಗೆ ಒಂದು, see I I I a very passionate actor, but ಅದಕ್ಕೆ ಮುಂಚೆ I was a very passionate biker and car enthusiast.
Wow.
ನಂಗೆ ತುಂಬ ಇಷ್ಟ ಕಾರು ಬೈಕ್. ಇವತ್ತಿಗೂ ಅಷ್ಟೇ, ನನ್ನ if I have a car or bike, I will make sure ಅದೊಂಥರ you should stand out, ಆ ಥರ ಒಂದು ಕಾರ್ ಇರ್ಬೇಕು. ಅಂದರೆ ಜನ ನೋಡಿದಾಗ ವಿಭಿನ್ನವಾಗಿರ್ಬೇಕು ಆ ಕಾರ್, ಅಷ್ಟು ಚೆನ್ನಾಗಿ ಮಾಡಿಟ್ಕೊಂಡಿರ್ತೀನಿ, ನನ್ನ ಟೇಸ್ಟಿಗೆ ಮಾಡಿಟ್ಕೊಂಡಿರ್ತೀನಿ. ಯೂಟ್ಯೂಬ್ ಒಂದು ಚಾನಲ್ ಮಧ್ಯದಲ್ಲಿ ಒಂದು ಓಪನ್ ಮಾಡಿದೆ, ಆಮೇಲೆ ತುಂಬಾ ಕೆಲಸ ಆಗೋಯ್ತು. ತೆಲುಗು ಕನ್ನಡ ಎರಡು ಪ್ರಾಜೆಕ್ಟ್ ಮಾಡ್ಕೊಂಡು ಎರಡನ್ನು ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗೋಯ್ತು. ಹೇಳ್ತೀವಿ ಫ್ಯಾಮಿಲಿಗೆ ಒಂದೆರಡು ದಿನ ಟೈಮ್ ಕೊಟ್ಟರೆ ದೊಡ್ಡ ಅಚೀವ್ಮೆಂಟ್ ಆಗಿರುತ್ತೆ ನನಗೆ. ಸೊ ಇದ್ರ ಮಧ್ಯೆ ನಾನು ಇದು ಮಾಡೋಕ್ಕಾಗಲ್ಲ.
ವಿಡಿಯೋ ಇನ್ನೆಲ್ಲಿ, ಎಡಿಟಿಂಗ್ ಇನ್ನೆಲ್ಲಿ, ಅಪ್ಲೋಡ್ ಇನ್ನೆಲ್ಲಿ.
ಇಡೀ ಅದ್ ಅದಕ್ಕೆ ಟೀಮ್ ಇಟ್ಕೊಂಡು ನಾನು ಮಾಡಬೇಕು ಅಂದ್ರೆ ಶೂಟ್ ಮಾಡಕ್ ಒಂದಿನ ಬೇಕಲ್ಲ, ಅದು ನಂಗೆ ಸಿಗ್ತಿಲ್ಲ ನನಗೆ.
Correct correct
ಆಮೇಲೆ ನನ್ನ ಟೈಮಿಂಗ್ಗೆ ಮಿಕ್ಕಿದೆಲ್ಲ ಸೆಟ್ ಮಾಡಬೇಕಲ್ಲ, ತುಂಬ ಕಷ್ಟ ಆಗ್ತಿತ್ತು. So kept that on hold, but definitely ಅದು ಮಾಡ್ತೀನಿ, because that something my passion holds.
okay
ನಂಗೆ ತುಂಬ ಇಷ್ಟ ಕಾರು ಬೇಕಂದ್ರೆ. ಸೊ ಅದು ಮಾಡ್ತೀನಿ. ಮೇ ಬಿ ಕರೆಂಟ್ಲಿ ಸ್ವಲ್ಪ ಅದನ್ನ ಒಂದು ಸೆಟ್ ಬ್ಯಾಕಲ್ಲಿ ಇಟ್ಟಿದ್ದೀನಿ.
yes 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 ಸರಿ, ನಾ ಮತ್ತೆ ಸೀರಿಯಲ್ಸ್ ಅಂತ ಬಂದಾಗ ಕನ್ನಡ ಆಗುತ್ತೆ, ತೆಲುಗು ಆಗುತ್ತೆ. ಸೊ ಆಮೇಲೆ ಆ ತೆಲುಗುನಲ್ಲಿ ಹೆಂಗೆ ಹೋಗಿದೆ ಅಂದ್ರೆ ಕನ್ನಡಿಗರದೇ ಒಂದು ಆರ್ಭಟ ಅಂತ.
ಯಾವ ಸೀರಿಯಲ್ ನೋಡಿದ್ರು ಅದ್ರಲ್ಲೂ ಲೀಡ್ಗಳು ಸರ್, ಲೀಡೇ ನಮ್ಮ ಕನ್ನಡದವ್ರು ಮಾಡ್ತಾ ಇದಾರೆ.
ಹೌದು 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 ಹೌದು
ನಟಿ ಆಗಿರ್ಬೋದು, ನಟ ಆಗಿರ್ಬೋದು, ನೋಡೋಕ್ ಖುಷಿ. ಆಮೇಲೆ ಇಲ್ಲಿ ಡಬ್ಬ ಆದ್ಮೇಲೆ ಇಲ್ಲೂ ನಮ್ಮ ನಮ್ಮ ಕನ್ನಡದ್ದೇ ಸೀರಿಯಲ್ ಅನ್ನೋ ತರ ಒಂದಷ್ಟು ಜನ ನೋಡ್ತಾ ಇದ್ದಾರೆ.
ಹೌದು.
ಸೊ ಹಂಗಿದ್ದಾಗ ಅಲ್ಲಿನ ನಿಮ್ಮ ಒಂದು welcome ಯಾವ ರೀತಿಯಾಗಿತ್ತು ನಿಮ್ಗೆ? ಸೊ ಇವತ್ತಿಗೂ ಅಲ್ಲಿನ ಜನ ನಿಮ್ಮನ್ನ ಯಾವ ರೀತಿಯಾಗಿ ಪ್ರೀತಿಸ್ತಾರೆ?
ಸಿ ನನ್ನ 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 ಪ್ರಕಾರ ಇಲ್ಲಿವರೆಗೂ ಅಲ್ಲಿವರೆಗೂ ಡಿಫ್ರೆನ್ಸು ಆ ಥರ ಏನೂ ಇಲ್ಲ. Because ಯಾಕೆ ಗೊತ್ತಾ, ಅಲ್ಲೂ ಜನನೇ ಇಲ್ಲೂ ಜನನೇ. ಅಂದರೆ ತುಂಬ ಚೆನ್ನಾಗಿ ಅವರು welcome ಮಾಡ್ತಾರೆ. ಆಮೇಲೆ ಸಿ ನಮ್ಮ ಕನ್ನಡಿಗರು ಅಷ್ಟೇ, ಇಲ್ಲಿಂದ ಒಬ್ಬ ನಟ ಕನ್ನಡ ನಟ ಅಲ್ಲೋಗಿ ಹೀರೋ ಆದ ಅಂದರೆ ಇಲ್ಲೂ ಅಷ್ಟೇ ಖುಷಿ ಬೀಳ್ತಾರೆ, ಅವರು ಅಷ್ಟೇ ಚೆನ್ನಾಗಿ welcome ಮಾಡ್ತಾರೆ. ಆಮೇಲೆ it's always ಒಂಥರ ಆ ಒಂದು ಗಿವ್ ಆ್ಯಂಡ್ ಟೇಕ್ ಇದೆ, ತುಂಬ ಚೆನ್ನಾಗಿದೆ. ಈಗ ನಮ್ಮ ಕನ್ನಡಿಗರೇ ತಗೊಳ್ಳಿ, ನಮ್ಮ ಸಿನಿಮಾಗಳಲ್ಲಿ ಬೇರೆ ಭಾಷೆ ನಟನ ಕರೆಸ್ತೀವಿ, ಆ್ಯಕ್ಟ್ ಮಾಡಿಸ್ತೀವಿ. Not just a pan India cinema, ಯಾವುದೇ ಸಿನಿಮಾ ಆಗ್ಬೋದು, ಒಂದು ನಾರ್ಮಲ್ ಸಿನಿಮಾನೂ ಆಗ್ಬೋದು, ಬೇರೆ ಭಾಷೆನ ತರಿಸ್ತೀವಿ ಕರೆಸ್ತೀವಿ ಆ್ಯಕ್ಟರ್ಸ್ನ. ಯಾಕೆ? Because ಏನೋ ಅವರ ಟ್ಯಾಲೆಂಟ್ನು ಇಲ್ಲಿ ತೋರಿಸೋದಕ್ಕೆ. ಆಮೇಲೆ ನಮ್ಮ ಜನ ಇಲ್ಲಿ welcome ಮಾಡ್ತಾರೆ ಅದನ್ನ. ಅದೇ ಥರ ಅವರು ಕೂಡ ಇಲ್ಲಿ ನೀವು ಜೀ ತೆಲುಗು ನೋಡ್ಬೋದು, ಕಲ ಇದು ನೋಡ್ಬೋದು, ಸ್ಟಾರಲ್ಲಿ ನೋಡ್ಬೋದು, ಸಾಕಷ್ಟು ಜನ ಕನ್ನಡದವರೇ ಇದ್ದಾರೆ.
ಹೌದು.
ಹೀರೋ ಹೀರೋ ಹೀರೋಯಿನ್ಸೇ ಲೀಡ್ಸೇ ಕನ್ನಡದವ್ರು ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅಷ್ಟು ಜನ ನನ್ನ welcome ಮಾಡಿ ನಮಗೂ ಆ ಥರ ಒಂದು ಪ್ರೋತ್ಸಾಹ ಅಲ್ಲಿ ಸಿಕ್ಕಿರೋದಕ್ಕೇನೆ ಅವರು ಆ ಥರ ಕರೆಸ್ತಿರೋದು. ಆ್ಯಂಡ್ ಇಲ್ಲಿ ಜನ ಕೂಡ ಆಮೇಲೆ ಆ ಸೀರಿಯಲ್ಗಳೆಲ್ಲ most of the serial get dubbed, they get dubbed in Kannada.
hmm
So ಅದೇನಾಗುತ್ತೆ, ಇಲ್ಲೂ ಕೂಡ ನಮ್ಮ ಸಿ ಇಲ್ಲೇನೆ ಬೇರೆ ಭಾಷೆ ಮಾಡಿದಾಗ ನಮ್ಮ ಭಾಷೆಯಲ್ಲಿ ಒಂದು ಸೀರಿಯಲ್ ಡಬ್ಬ ಬರ್ತಿದ್ರೆ ಒಂಥರ ಖುಷಿ, because ಅಲ್ಲಿ ಮಾಡಿದ್ದು ವೇಸ್ಟ್ ಆಗ್ತಿಲ್ವಲ್ಲ. ಸೊ ಇಲ್ಲೂ ಕೂಡ ಅಲ್ಲೂ ನೋಡ್ತಿದ್ದಾರೆ, ಇಲ್ಲೂ ಕೂಡ ನೋಡ್ತಿದ್ದಾರೆ ಅನ್ನೋ ಒಂದು ಖುಷಿ ಆಗುತ್ತೆ.
ಓಕೆ ಸರ್, ಈಗ ಒಂದಷ್ಟು ಸೀರಿಯಲ್ಗಳು ಸಿನಿಮಾಗಳೆಲ್ಲ ಅಂತ ಬಂದಾಗ, ಈಗ ಸೀರಿಯಲ್ ಅಂತ ಬಂದಾಗ ಒಂದಷ್ಟು ಜಾತ್ರೆಗಳು ಅದು ಇದೆಲ್ಲ ನಡೀತಾನೆ ಇರುತ್ತೆ.
ಹೌದು.
ಸೊ ಅದು ಬಿಟ್ರೆ ಈಗ ಆಚೆ ಕಡೆ ಎಲ್ಲಾದ್ರೂ ಹೋಗ್ಬೇಕು ಅಂತ ಅಂದಾಗ ಯಾವ್ದಾರ ಒಂದ್ ಒಳ್ಳೆ ಸೈಕ್ ಆಗಿರೋ ಫ್ಯಾನ್ಗಳು ಯಾರಾದ್ರೂ ಸಿಕ್ಕಿರೋದು, ಆ ಒಂದು ಫ್ಯಾನ್ ಮೂಮೆಂಟ್ಗಳು ಯಾವ್ದಾರ ನೆನಪಿದ್ಯಾ?
ಹಾ, ಅಯ್ಯಯ್ಯೋ, ಸಿಕ್ಕಾಪಟ್ಟೆ ಸಿಗ್ತಾರೆ, ಸಿಕ್ಕಾಪಟ್ಟೆ ಸಿಗ್ತಾರೆ. ರೀಸೆಂಟಾಗಿ ಯಾರೊಬ್ರು ಸಿಕ್ಕಿದ್ರು.
ಓಕೆ,
ನಾನು ಬೈಕ್ ತೊಗೊಂಡೋಗಿದ್ದೆ, ಬೈಕ್ ಸಂಡೇ ರೈಡ್ಗೆ. So it was super bike ಅದು. ಸೊ ಅಲ್ಲೊಂದು ಕಡೆ ನಿಲ್ಸಿದ್ದೆ ಗಾಡಿ, ನಿಲ್ಸ್ಬಿಟ್ಟು ನಾನು ನನ್ನ ಫ್ರೆಂಡ್ ಒಬ್ಬ ಇನ್ನೊಂದು ಜ್ಯೂಸ್ ಕುಡಿಯೋಕೆ ಒಳಗೋದ್ವಿ. ಸೊ ಅವರು I think Shiva ಶಿವಮೊಗ್ಗನೋ ಸಿರ್ಸಿನಲ್ಲೇ ಹೇಳಿದ್ರು. ಸೊ ಬಂದರು, ಫೋಟೋ ಕೇಳಿದ್ರೆ ಒಂದು ಫೋಟೋ ತೊಗೊಳ್ಳಿ ಅಂತ. ಆಮೇಲೆ ಮತ್ತೆ ಹೋದರು, ವಾಪಸ್ ಬಂದರು. ಹಾಂ, ಅವ್ರ ಮಗಳು ಒಂದು ಫೋಟೋ ಬೇಕಿತ್ತು ಅಂತ ಹೇಳಿದ್ರು. ಅವ್ರ ಮಗಳು ಕೂಡ ಕರ್ಕೊ ಫೋಟೋ, ಅವ್ರ ಮಗಳು ಚೆನ್ನಾಗಿ ಹೇಳಿದ್ರು. ನಾನು ಫೋಟೋ ನಾರ್ಮಲ್ ನಗ್ತಿದ್ದೆ, ಸ್ವಲ್ಪ ಚೆನ್ನಾಗಿ ನಗಿ, ಯಾಕೆ ಹಿಂಗೆ ನಗ್ತೀರಾ ಅಂದರು.
ನಿಮ್ಗೆ?
ಅಯ್ಯೋ ನಾನು ಏ ನಗ್ತಿದ್ದೀನಲ್ಲಮ್ಮ ಅದರಲ್ಲಿ ತಂದೆ, ನೀವು ಪಬ್ಲಿಕ್ ಪ್ರಾಪರ್ಟಿ, ನೀವು ಚೆನ್ನಾಗಿ ನಗ್ಬೇಕು. ನಾನು ಪಬ್ಲಿಕ್ ಪ್ರಾಪರ್ಟಿ ಚೆನ್ನಾಗಿ ನಗ್ಬೇಕು, ಅರ್ಥ ಆಗ್ತಿಲ್ವಲ್ಲ ನನಗೆ ಇದು ಅನ್ಕೊಂಡು ಸರಿ ನಮ್ಮ ಆಯ್ತು ಅಂತ ನಗ್ತಾ. ಆದ್ರೆ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಏನ್ ಗೊತ್ತಾ, ಆದ್ರೆ you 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 get to meet lot of people, like ಏನೋ ನಿಮ್ಮನ್ನ ಎಷ್ಟು ಮಟ್ಟಿಗೆ ಇಷ್ಟಪಡ್ತಾರೆ ಅಂದ್ರೆ ಅವ್ರ ಕ್ರೇಜ್ ಲೆವೆಲ್ ಯಾವ ಥರ ಇರುತ್ತೆ, ಇದೆಲ್ಲ ಸುಮಾರು ಎಕ್ಸ್ಪೀರಿಯನ್ಸ್ಗಳಾಗಿದೆ. ಆಮೇಲೆ ಈ ಹುಡುಗಿರ್ ಕಾಲೇಜ್ಗೆ ಏನೋ ಫಂಕ್ಷನ್ಸ್ಗೆಲ್ಲ ಹೋದಾಗ ಬೇರೆ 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 ಥರ ಎಕ್ಸ್ಪೀರಿಯನ್ಸ್ಗಳಾಗೋದು. ಆಮೇಲೆ ಯಾವ್ಯಾವ ರೀತಿ ನಾನು ಮಾತಾಡಿಸ್ತಾರೆ, ನಿಮ್ಮನ್ನ ಕರೆಯೋದಿರ್ಬೋದು. ಆಮೇಲೆ ಪಾಪ ನನ್ನ ಮದುವೆ ಒಂದ್ಸಲ ಯಾವುದೋ ಲೇಡೀಸ್ ಕಾಲೇಜ್ಗೆ ಹೋದಾಗ, ಹುಡುಗಿ ಕಾಲೇಜ್ಗೆ ಹೋದಾಗಲೇ, ನೀವು ಯಾಕೆ ಮದುವೆ ಆದ್ರಿ, ನನಗೇನೋ ಇಷ್ಟ ಆಗಲಿಲ್ಲ ಮದುವೆ ಆಗಿದ್ದು ಅಂತ. ಅಲ್ಲ ನಿಮಗೆ ಇಷ್ಟ ಆಗಿಲ್ಲ ಸರಿ, ನನಗೆ ಇಷ್ಟ ಆದೆ ಅಂತ ನಾನು ನಮ್ಮ ಆಗ್ಬಾರ್ದಾಗಿತ್ತು ನೋಡಿ ಬೇಕಾರೆ ಹೀಗೆ ನೋಡೋದಮ್ಮ ಅಲ್ಲ ನೋಡಿ, ಅಯ್ಯೋ ಇಲ್ಲಮ್ಮ ನೋಡೋದೇನಿಲ್ಲ. ಅಂದ್ರೆ you you get to meet different, I mean of course I I absolutely enjoy all of that.
Yes yes yes
ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ನೀವು ಇಷ್ಟು ಕಷ್ಟಪಡೋದು to to get the recognition and ಜನ ಅದನ್ನ ಒಂದೊಂದು ರೀತಿ ವ್ಯಕ್ತಪಡಿಸ್ತಾರೆ ಅಷ್ಟೇ.
correct.
ಅಂಡ್ you I enjoy it. ಆ ಥರ ನಾನು I never complaint about ಈ ಥರ ಹಿಂಗೆ ಮಾಡ್ತಾರೆ ಅಂತಲ್ಲ. I absolutely enjoy it and ನಂದೇ ಅದು ಓನ್ ವೇಸಲ್ಲಿ I would put it across in the side.
Yes sir, ಇವಾಗ ಒಂದಷ್ಟೆಲ್ಲ ನಿದ್ದೆಗೆಟ್ಟಿರ್ತೀರಾ, ಇನ್ನೊಂದಷ್ಟು ಒಂದ್ ಕಡೆ ವರ್ಕೌಟ್ ಮಾಡಬೇಕು. ಸೊ ಶೂಟಿಂಗ್ ಅಂತ ಬಂದಾಗ ಲೈಟ್ಗಳನ್ನೆಲ್ಲ ಫೇಸ್ ಮಾಡ್ಬೇಕಾಗತ್ತೆ. ಸೊ ಹಂಗೆಲ್ಲ ಇದ್ರು ಅದೊಂದು ಕಲರ್ ಇರುತ್ತಲ್ಲ ಸರ್, ಎಲ್ಲೂ ಕೂಡ ಡಲ್ ಆಗಲ್ಲ. ಏನ್ ಹೆಂಗೆ ಯಾವ ತರ ಅಂತ ನಮಗೂ ಟಿಪ್ಸ್ ಕೊಟ್ರೆ ಒಂಚೂರು ನಾವು ಅದನ್ನ ಫಾಲೋ ಮಾಡ್ತೀವಿ.
ಅದು ನೀವೇ ಚೆನ್ನಾಗಿದ್ದೀರಿ ನೀವು.
ಅದು ಇಷ್ಟು ಕಲರ್ ಇಲ್ವಲ್ಲ ಅದು
ಏನಾಗುತ್ತೆ, ನಮ್ಮ ತಾಯಿ ಏನಂದ್ರೆ ಹೆಲ್ತ್ ಬೆನಿಫಿಟ್ ನನಗೆ. ನಮ್ಮ ತಾಯಿ ಒಂಥರ ಕೊಟ್ಟಿರೋ ಗಿಫ್ಟ್, ಬಿಗ್ಗೆಸ್ಟ್ ಗಿಫ್ಟ್.
ಹೆರಿಡಿಟಿ.
ನಮ್ಮ ತಾಯಿ ನನಗಿಂತ ಕಲರ್ ಇದ್ದಾರೆ.
ಹೌದಾ? ಓ ಸೂಪರ್.
ಓ ನಮ್ಮ ತಾಯಿ ನನಗಿಂತ ಕ ಅವ್ರು ಅವ್ರು ನೋಡ್ರೆ ಕರೆ ಪ್ರಾಪರ್ ಮಲ್ನಾಡವ್ರ ಥರ ಇದ್ದಾರೆ. ತುಂಬಾ she is more fairer than me. ಅವ್ರು ಕೊಟ್ಟರೆ ನನ್ನ ಬಿಗ್ಗೆಸ್ಟ್ ಗಿಫ್ಟ್ ಅನ್ಬೋದು. ಅದೇ ಗಿಫ್ಟ್ ನಾನು ಹೆಂಗ್ ಯೂಸ್ ಮಾಡ್ತಿದ್ರೆ, ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ನಾನು ಮೇಕಪ್ ಹಾಕಲ್ಲ, ಏನು ಒಂದು ನಯ ಪೈಸನ್ ಮೇಕಪ್ ಹಾಕಲ್ಲ.
Okay.
So that is the biggest gift. ನಾನು ಎಲ್ಲೂ never apply makeup till date.
ಹಾ
So ತುಂಬ ಅಂದರೆ ಸ್ವೆಟ್ ಗಿಟ್ ಆದ್ರೆ ಮ್ಯಾಕ್ಸಿಮಮ್ ಪೌಡರ್ ಪಟ್ ಮಾಡ್ಕೊಂಡಿರ್ತೀನಿ ನಾನು.
ಹಾ
Otherwise I generally don't put makeup.
Okay. ಈಗ ಅವ್ರೇನಾದ್ರು ಅಂದ್ರೆ ಸ್ವಲ್ಪ ಮೇಕಪ್ ಬೇಕಾಗುತ್ತೆ ಇದು ಲೈಟ್.
ಅಂದರೆ ಡಲ್ ಮಾಡೋಂಥದ್ದು ಏನಾದ್ರು ಇದ್ರೆ ಒಂದು ಯಾವಾಗ ಒಂದ್ಸಲ ಹಾಕಿದ್ ನೆನಪಷ್ಟೇ. ಅದರ್ವೈಸ್ ನಾನು ಇವತ್ತವರೆಗೂ ಟೆಲಿವಿಷನ್ಗಾಗಲಿ ಮೂವೀಸ್ಗಾಗಲಿ ಯಾವುದಕ್ಕೂ ಮೇಕಪ್ ಹಾಕಿಲ್ಲ.
ಸೂಪರ್.
ಸೊ ಅದೊಂದು ಅದೊಂದು ನಮ್ಮ ತಾಯಿ ನನ್ಗೆ ಕೊಟ್ಟರು biggest gift. And of course ನಾನು health wise I make sure, see ಏನೇ ಇದಿದ್ರು ನೀವು ಅದು ಮೇಂಟೈನ್ ಮಾಡೋದು ಮ್ಯಾಟ್ರ್. ಅಂದರೆ ನಾನು I'm not a drinker or smoker, so ನಂಗೆ ಎರಡು ಅಭ್ಯಾಸ ಇಲ್ಲ. And I am a petrol freak, so ಬೇರೆ ಥರ ನಶೆ ನನಗದು. ಸೊ ಆ ನಶೆಗೆ ಬಿದ್ದಿದ್ದೀನಿ ನಾನು. ಆ್ಯಂಡ್ ವರ್ಕೌಟ್ ರೆಗ್ಯುಲರ್ ಆಗಿ ಮಾಡ್ತೀನಿ. ನನ್ನ ಫುಡ್ ವೈಸ್ ಆಗಲಿ ತುಂಬ ನೋಡ್ಕೋತೀನಿ. ಅಂದರೆ ತುಂಬ ಅಂದರೆ ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಿಗೆ ನೋಡ್ತೀನಿ. ಶುಗರು ಮತ್ತು ವೈಟ್ಸ್ ಎಲ್ಲ ಅವಾಯ್ಡ್ ಮಾಡ್ತೀನಿ. ಸೊ ಇದೆಲ್ಲ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಮೇಂಟೈನ್ ಆಗಿದೆ ಅನ್ಕೊಂಡಿದ್ದೀನಿ. ಅದರ್ವೈಸ್ ಯಾ
ಸೊ ಅಂದ್ರೆ ನಾನು ಇಷ್ಟ ದಿನ ಯಾವ್ದಾರು ಇಂಟರ್ವ್ಯೂ ಅಲ್ಲಿ ಚೆನ್ನಾಗಿರೋ ಹುಡುಗಿ ಕಲರ್ ಆಗಿ ಸಿಕ್ತಾರೆ ಎಂತ ನ್ಯಾಚುರಲ್ ಬ್ಯೂಟಿ ಅಂತಿದ್ದೆ. ಇವಾಗ ಹುಡುಗ ಹೇಳ್ಬೇಕು ನಾನು ನ್ಯಾಚುರಲ್ ಬ್ಯೂಟಿ ಅಂತ. ಸೂಪರ್ ಸರ್. ಅದೇ ನಮ್ಗೆ ಅಲ್ಲಿಂದ ಬಂದ್ಬಿಟ್ರೆ ಅದು ಸ್ವಲ್ಪ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು.
ಯಾ ಯಾ ಯಾ
ಸೂಪರ್ ಅದು. ಅಂಡ್ ಮತ್ತೆ ಡೆವಿಲಿಗೆ ವಾಪಸ್ ಬಂದ್ಬಿಡ್ತೀನಿ. ಅಂಡ್ ನೀವು ಹೇಳಿದ್ರಿ ಸಖತ್ತಾಗಿರೋ ಕ್ಯಾರೆಕ್ಟರ್ನ ನಮಗೆ ಈ ಸರಿ ಕೊಟ್ಟಿದ್ದಾರೆ ಅಂತ.
ಹೌದು
ಅಂಡ್ ಕೆಲವೊಂದು ಕ್ಯಾರೆಕ್ಟರ್ ಹೆಂಗಾಗೋಗುತ್ತೆ ಅಂದ್ರೆ ಸರ್, ಆ ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಆಯ್ತು ಅಂತಂದ್ರೆ ಆ ನಟನ ಒಂದು ಗ್ರಾಫ್ ನೆಕ್ಸ್ಟ್ ಆಗ್ಬಿಡುತ್ತೆ.
ಹೌದು ಹೌದು
ನಿಮಗೆ ಸಿಗ್ತಾ ಇರೋ ಪಾತ್ರಗಳು ಹಂಗೆ ಸಿಗಕ್ ಸ್ಟಾರ್ಟ್ ಆಗುತ್ತೆ.
ಹೌದು
ಸೊ ಹಂಗಿದ್ದಾಗ ಇಷ್ಟು ವರ್ಷಗಳ ಒಂದು ಜರ್ನಿಲಿ ಈ ತರ ಒಂದು ಕ್ಯಾರೆಕ್ಟರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ನನಗೊಂದು ಒಳ್ಳೆ ಕ್ಯಾರೆಕ್ಟರ್ ಬರ್ಬೇಕಪ್ಪ, ನೆಕ್ಸ್ಟ್ ನನ್ನ ಗ್ರಾಫ್ ಕೂಡ ಚೆನ್ನಾಗಿ ಆಗ್ಬೇಕು ಅಂತಂದ.
ಹೌದು.
ಸೊ ಆ ಒಂದು ವೇಟಿಂಗ್ ಹೆಂಗಿತ್ತು? ಸೊ ಇವಾಗ ಮಾಡಿದ್ಮೇಲೆ ನೆಕ್ಸ್ಟ್ ಆ ಒಂದು ಎಕ್ಸ್ಪೆಕ್ಟೇಷನ್.
ನಾನು ಹೇಳಿದ್ನಲ್ಲ, ಈಗ ತಾನೇ ಹೇಳಿದ್ನಲ್ಲ, ಡಿಸೆಂಬರ್ ಹನ್ನೊಂದನೇ ತಾರೀಕು ಈ ಸಿನಿಮಾ ರಿಲೀಸ್ ಆದ್ಮೇಲೆ ಸಾಕಷ್ಟು ಜನ ಅಂದ್ರೆ ಚಂದುಗೌಡನ ಈ ತರ ಪಾತ್ರಲ್ಲಿ ಬಹುಶಃ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ಥರ ಒಂದು ಪಾತ್ರನ ಮಾಡಿದ್ದೀನಿ ನನಗೆ. ಆಮೇಲೆ ನನಗೆ ಪರ್ಸ್ನಲಿ ಎಸ್ಪೆಷಲಿ ನನಗೆ ಇದು ಖುಷಿ ಕೊಟ್ಟಂತ ವಿಚಾರ ಏನು ಅಂದ್ರೆ, ಈ ಪಾತ್ರ ಮಾಡ್ಬೇಕಾದ್ರೆ ನನಗೂ ಅನ್ನಿಸ್ತು, ಓಕೆ ನಾನು ಈ ಥರ ಮಾಡಬಲ್ಲೆ, ಅಂದ್ರೆ ಈ ಥರ ಒಂದು ಹಾರ್ಡ್ ಕೋರ್ ನೆಗೆಟಿವ್ ಕ್ಯಾರೆಕ್ಟರ್ಸ್ನ ನಾನು ಮಾಡಬಲ್ಲೆ ಅಂದ್ರೆ I can handle it ಅಂತ ಒಂದಿತ್ತು. ಎಲ್ಲೊಂದ್ ಕಡೆ ಇಷ್ಟು ವರ್ಷ ಹೀರೋ ಆಗೇ ಮಾಡಿರ್ತೀನಿ, ಹೀರೋ ಅಂದಾಗ ಏನಾಗುತ್ತೆ, ತುಂಬಾ ಬೌಂಡ್ರೀಸ್ ಇರುತ್ತೆ.
ಹೌದು ಹೌದು
ಸೊ ಹೀರೋ ಆದಾಗ ತುಂಬಾ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, you can't change it. Negative ಆದಾಗ ಏನಾಗುತ್ತೆ ಆಕ್ಚುಲಿ ನನಗೆ ಅದೇ ಅರ್ಥ ಆಗಿದೆ ರೀಸೆಂಟ್ ಪಾಸ್ಟಲ್ಲಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಜೊತೆ ತುಂಬ ಆಟ ಆಡ್ಬೋದು ನೀವು. ಆಮೇಲೆ you can may you can you can work very easily, but at the same time ತುಂಬ ಕಷ್ಟನೂ ಇದೆ ಅದು. ಈ particular character, the devil character ಬಂದ್ಮೇಲೆ ನೀವೇ ಹೇಳ್ತೀರಾ ಮೇ ಬಿ ಇಲ್ಲಿಂದ ವಿಲನ್ ಆಪರ್ಚುನಿಟಿ ಜಾಸ್ತಿ ಸಿಗ್ಬೋದು ನನಗೆ, ಬಟ್ ನನಗೆ I have no issue, I absolute do it, because ನನಗೆ ಎಂಡ್ ಆಫ್ the day ಏನು ಗೊತ್ತಾ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು and I want to be a part of a good cinema, ಅಷ್ಟೇ ಮ್ಯಾಟ್ರ್ ಆಗುತ್ತೆ.
Super sir. And ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಮಾತಾಡಿದೀವಿ. And December eleven, so D boss fans ಗಳು ಯಾವ ಮಟ್ಟಿಗೆ ವೇಟ್ ಮಾಡ್ತಾ ಇದಾರೆ ಅಂತ ಪ್ರತಿಯೊಬ್ರು ಕೂಡ ಗೊತ್ತು. ಅಂಡ್ ನಿಮ್ದು ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ನಿಮಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಷ್ಟೇ, ನಾನು ಹೆಂಗ್ ಕಾಣಿಸ್ಕೊಳ್ತೀನಿ ಬಿಗ್ ಸ್ಕ್ರೀನ್ ಅಲ್ಲಿ ಅನ್ನೋ ಒಂದು ಕುತೂಹಲ ಇರುತ್ತೆ.
ಯಾ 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 ಯಾ
And finally Darshan sir fans ಗಳಿಗೆ, ನಿಮ್ಮ ಫಾಲೋವರ್ಸ್ ಗಳಿಗೆ ಅವತ್ತಿನ ದಿನಕ್ಕೆ ಒಂದು ಇನ್ವಿಟೇಷನ್ ಕೊಟ್ಬಿಡಿ.
ಎಲ್ಲ DBOSS ಅಭಿಮಾನಿಗಳಿಗೂ ಫಸ್ಟ್ ಆಫ್ ಆಲ್ ನಿಜವಾಗ್ಲೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ರೀಸೆಂಟಾಗೂ ಕೂಡ ಆ, Darshan ಸರ್ನ ಲಾಸ್ಟ್ ಟೈಮ್ ಶೂಟ್ ಮಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು ನನಗೆ, ಅವರೇ ಹೇಳಿದ ಮಾತಿದು, ನನ್ನ ಅಭಿಮಾನಿಗಳೇ ಸಾಕು ಸಿನಿಮಾ ಓಡಿಸ್ತಾರೆ ಅಂತ. ನೀವೆಲ್ಲ ಡೆಫಿನೆಟ್ಲಿ ಕೊಡ್ತಿರೋ ಪ್ರೀತಿ ಪ್ರೋತ್ಸಾಹನೇ ಸಾಕು ಈ ಸಿನಿಮಾ ಹಿಟ್ಟಾಗತ್ತೆ. ಬಟ್ Darshan ಸರ್ನ ಮಾಸು, ಕ್ಲಾಸ್, ಪರ್ಫಾರ್ಮೆನ್ಸ್ ಎಲ್ಲ ಒಂದೇ ಸಿನಿಮಾದಲ್ಲಿ ನೋಡೋ ಆಸಕ್ತಿ ಯಾರ್ಯಾರಿಗಿದೆ, ಡೆಫಿನೆಟ್ಲಿ ಅವ್ರು ಯಾರು ಈ ಸಿನಿಮಾ ಮಿಸ್ ಮಾಡ್ದಲ್ಲಿ ನೋಡಿ ಅಂತ ಕೇಳಿಕೊತೀನಿ. ನನ್ನಂತ ಚಿಕ್ಕ ಚಿಕ್ಕ ಕಲಾವಿದರಿಗೆ ಆ, ಈ ಸಿನಿಮಾ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗುತ್ತೆ ಅನ್ನೋ ಒಂದು ಆಸೆಲಿ ಈ ಸಿನಿಮಾ ಬರ್ತಿದೆ. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಡಿಸೆಂಬರ್ ಒಂದನೇ ತಾರೀಕು ಈ ಸಿನಿಮಾ ನೋಡಿ.
Yes, super, thank you sir. ಮತ್ತೆ ಸಿಗೋಣ, ಫಸ್ಟ್ ಡೇ ಫಸ್ಟ್ ಶೋ ಅವತ್ತು ಕೂಡ ಮೀಟ್ ಮಾಡೋಣ ಅಂತ ಹೇಳ್ತಾ, ಅಂಡ್ ಆಲ್ the best, ನಿಮಗೆ ಒಳ್ಳೇದಾಗಲಿ sir.
Thank you brother,
Thank you.
thank you brother, thank you.